ಸೂಲದಹಳ್ಳಿ ಜಮೀನಿನಲ್ಲಿ ಅನಧಿಕೃತ ಕಂಬಗಳ ನಿರ್ಮಾಣ ಪವನ ವಿದ್ಯುತ್ ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ರೈತರ ಆಗ್ರಹ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಸೂಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪವನ ವಿದ್ಯುತ್ ಕಂಪನಿಯವರ ಹಾವಳಿ ಮಿತಿ ಮೀರಿದು ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿರುವ ಸಾಧ್ಯತೆ ಹಾಗೂ ಆರೋಪ ಕೇಳಿಬಂದಿದೆ ಕಾರಣ ಪರಿಶೀಲಿಸಿ ಕಂಪನಿಯಿಂದ ರೈತರಿಗೆ ನ್ಯಾಯಯುತವಾದ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮವನ್ನು ಜರುಗಿಸಬೇಕು ಅಂತ ರೈತರು ಆಗ್ರಹಿಸಿದ್ದಾರೆ ತಪ್ಪಿದ್ದಲ್ಲಿ ಕಂಪನಿಯ ವಿರುದ್ಧ ಹಾಗೂ ಕಂಪನಿಯ ಏಜೆಂಟ್ ಮತ್ತು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಅಂತ ಕೂಡ್ಲಗಿ ತಹಶೀಲ್ದಾರರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರವನ್ನು ನೀಡಿ ಕೋರಿದ್ದಾರೆ ತಹಶೀಲ್ದಾರರಾದ ಎಂ ರೇಣುಕಮ್ಮನವರು ರೈತರ ಮನವಿ ಪತ್ರವನ್ನು ಪಡೆದು ಪರಿಶೀಲಿಸಿ ವಾಸ್ತು ಸ್ಥಿತಿಯನ್ನು ಅರಿತು ವಿಚಾರಿಸಿ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸುತ್ತೇನೆ ಎನ್ನುವಂಥ ಭರವಸೆಯನ್ನು ನೀಡಿದ್ದಾರೆ ಸಂಬಂಧಿಸಿದಂತೆ ರೈತರು ಮಾತನಾಡಿ ತಾವು ಗುಳೆ ಹೋದ ಸಂದರ್ಭದಲ್ಲಿ ನಮ್ಮ ಜಮೀನಿನಲ್ಲಿ ಅನುಮತಿಯನ್ನು ಪಡೆಯದೆ ಜಮೀನಿನಲ್ಲಿ ಪವನ ವಿದ್ಯುತ್ ಕಂಬವನ್ನು ನಿರ್ಮಿಸಿದ್ದಾರೆ ಕೆಲವು ಹೊಲಗಳಲ್ಲಿ ಪವನ ವಿದ್ಯುತ್ ತಯಾರಿಕೆಗೆ ಅಳವಡಿಸಿರುವ ವಿದ್ಯುತ್ ತಂತಿಗೆ ಆಸರಿಯಾಗಿ ಕಂಬಗಳನ್ನು ಹೊಲಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದೆ ವಿಚಾರಿಸಿದರೆ ಅಷ್ಟೋ ಇಷ್ಟು ಹಣ ನೀಡಲು ಬರ್ತಾರೆ ಕೆಲವರಿಗೆ ಹದಿನೈದು ಸಾವಿರ ನೀಡಿದ್ದಾರೆ ಇನ್ನು ಕೆಲವರಿಗೆ ಹತ್ತು ಸಾವಿರ ರೂಪಾಯಿ ನೀಡಿದ್ದಾರೆ ಕೆಲವರಿಗೆ ಕೇವಲ ಮೂರಿಂದ ನಾಲ್ಕು ಸಾವಿರ ಹಣವನ್ನು ನೀಡಿದ್ದಾರೆ ನಿಯಮಾನುಸಾರ ಹಣ ನೀಡದೆ ಅನಧಿಕೃತವಾಗಿ ಭೂಮಿಯಲ್ಲಿ ಕಂಬಗಳನ್ನು ನೆಟ್ಟಿದ್ದಾರೆ ಕಾರಣ ಕಂಬಗಳನ್ನು ಶೀಘ್ರವೇ ಕೀಳಿಸಬೇಕು ಕಾನೂನಿನ ನಿಯಮಾನುಸಾರ ಕಂಪನಿಯಿಂದ ನ್ಯಾಯಯುತವಾದ ಹಣವನ್ನು ನೀಡುವಂತೆ ಆದೇಶಿಸಬೇಕು ಅಂತ ಹತ್ತು ಹಲವು ರೈತರು ತಹಶೀಲ್ದಾರರಲ್ಲಿ ಮನವಿ ಮಾಡಿದರು ರೈತರು ತಹಶೀಲ್ದಾರರಾದ ಎಂ ರೇಣುಕಮ್ಮ ಅವರಿಗೆ ತಮ್ಮ ಹಕ್ಕೊತಾಯಿ ಅಂಶಗಳಿರುವ ಪತ್ರವನ್ನು ನೀಡಿದ್ದಾರೆ ಸೂಲದಹಳ್ಳಿ ರೈತರಾದ ಬಿ ಹನುಮಂತಪ್ಪ ಎಚ್ ಕೃಷ್ಣ ಗಂಗಮ್ಮ ಚಿತ್ರಲಿಂಗಪ್ಪ ನಾಗಪ್ಪ ಬೊಮ್ಮಪ್ಪ ಮಾರಪ್ಪ ಡಿ ನಾಗರಾಜ್ ಬಿ ಕುಮಾರಸ್ವಾಮಿ ಶರಣಪ್ಪ ನಾಗರಾಜ ಬಡೋಬಯ್ಯ ಓಬಯ್ಯ ಬಡೋಬಮ್ಮ ಸೇರಿದಂತೆ ಹತ್ತು ಹಲವು ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ವಿಜಿ ಋಷಭೇಂದ್ರ ಮಹಾಯುದ್ಧ ನ್ಯೂಸ್ ಕೂಡ್ಲಿಗಿ ಆಮೇಲೆ ನಮಗೆ ಅಗ್ಬೇಟಾದ್ರೂ ಎಷ್ಟಿದೆ ಎಷ್ಟಿಲ್ಲ ಅಂತ ಹೇಳಿ ಏನಿಲ್ಲ ಆದ್ರಿಂದ ಒಂದು ಸ್ವಲ್ಪ ನಮಗೆ ಅಲ್ಲಿ ಸ್ಕೂಟಲ್ಲಿ ಮಾಡಬೇಕಂತಕ್ಕಂಥ ಒಂದು ಸ್ವಲ್ಪ ಅನ್ಯಾಯ ಅಥವಾ ಸ್ವಲ್ಪ ಸರಿ ಮಾಡಿರ್ಬೇಕಂತ ನಮಗೆ ನೀವು ಅದನ್ನೇ ಯಾಕಂದ್ರೆ ಕಂದಾಯ ಭೂಮಿ ಬರ್ತಿದೆ ಅಲ್ವ ನಮ್ಮಲ್ಲಿ ಈಗ ನೀವು ಕಂದಾಯ ಭೂಮಿಯಲ್ಲಿ ನಮಗೆ ಏನಾದರೂ ಬರ್ತೇ ಇಲ್ಲ

ಲೋಕೆ ಇವರು ಯಾರು ಪಿ ಎಂಡ್ ಲೋಕಲ್ ಲೀಡರು ಇವರು ಬಂದಿದ್ದಾರೆ ಅವ್ರ ಕಂಪ್ನಿ ಮ್ಯಾನೇಜರ್ ಆಗಲಿ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ ಅವ್ರು ಕಂಪನಿ ಗುತ್ತಿಗೆದಾರು ಯಾರು ಬಂದಿಲ್ಲ ಅದು ಯಾವ ಕಂಪನಿಗೆ ಅದು ಅಗ್ರಿಮೆಂಟ್ ಆಗಿದೆ ಅದು ವರ್ಕ್ ವರ್ಕಾರ್ ಆಗಿದೆ ಅವರು ಬಂದಿಲ್ಲ हम बोलते हैं हां हम तो बोलते हैं आज यार ये कलेसी तो होगा यार तो वो निकल आ जाएगा अपने आप सुन डालिए सुन डालिए सब हो गया सुन चलिए ಅಂತ ಸೂಲ್ದಳ್ಳಿ ಕೂಡ್ಲಿಗಿ ತಾಲೂಕು ವಿಜಯನಗರ ಡಿಸ್ಟಿಕ್ ಅದೇ ಈ ಬ್ಯಾಂಡ್ ಕಂಬಗಳು ಬಂದು ಹೊಲ್ದಲ್ಲಿ ಹೋಗ್ತಾ ಇದ್ದಾವೆ ನಾವು ಒಂದು ಕಾಪಿ ಎಸ್ಟೇಟ್ಗೆ ಹೋಗಿದ್ವಿ ಅಲ್ಲಿಂದ ಫೋನ್ ಆಯ್ತು ಅವರು ಕೂಡ್ಲಿಗಿ ಅದು ನಮ್ಮ ಗ್ರಾಮಸ್ಥರು ಯಾರು ಇಬ್ಬರು ಮೂವರಿದ್ದು ನಿಮಗೆ ಹೊಲ್ದಾಗ ಕಂಬರ್ತಾವೆ ನಿಮ್ಮ ಜಮೀನು ಒಳಗ ನೀವು ಅದು ನಮಗೆ ಈಗ ಸತ್ಯ ಅದು ಬೇಕಾಗಿಲ್ಲ ನನಗೆ ಬೇರೆ ಕಂಬ ಅಂತ ಹೇಳಿದೆ ಇಲ್ಲ ನಿಮ್ಮ ಹೊಲ್ದಾಗ ಹೋಗಿದ್ದಾವ ಲೈನು ಇಲ್ಲಂದ್ರ ಬೇರೆ ಕಡೆಗೆ ಹೋಗ್ತಾರೆ ಬೇರೆ ಕಡೆಗೆ ಬೇರೆ ಕಡೆಗೆ ತಗೊಂಡ್ ಹೋಗ್ರು ಅದು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಹೇಳಿ ಅದಕ್ಕೆ ಒಂದು ಅಗ್ರಿಮೆಂಟ್ ಕೊಟ್ಟಿಲ್ಲ ಅವರು ಅಲ್ಲಿ ಕಂಪ್ನಿ ಅಗ್ರಿಮೆಂಟ್ ಇಲ್ಲ ಅದಕ್ಕೆ ಎಷ್ಟು ಪರಿಹಾರ ಅಂಬ ಗೊತ್ತಿಲ್ಲ ಅದು ಏನು ಅವ್ರು ಏನು ಹೇಳಿಲ್ಲ ಗಮನಕ್ಕಿಲ್ಲ ಹಾ ನಮ್ ಗಮನಕ್ಕಿಲ್ಲ ಯಾರೋ ಒಬ್ಬರು ತಗೊಂಡು ಹೋಗ್ಯಾರ ಅಂತ ಹೇಳಿದ ಹದಿನೈದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇದು ಮಾಹಿತಿ ಹೇಳಿತಿ ಹೇಳಿರದು ಹ ಆ ಥರ ಮಾಡಿದ್ದಾರೆ ನಾವು ಬರ್ತನಂತ ಹೇಳಿದ್ರು ಕೇಳಲ್ಲ ಸರ್ ಹಾಕಿದ್ದಾರೆ ನಾವು ಈ ಕಂಬ ಮಾತ್ರ ನಾವು ಜಮೀನಿನ ಒಳಗೆ ಅಲ್ಲಿ ನಾವು ಬಿಟ್ಕೊಂಬೋದಲ್ಲ ಒಂದು ಟ್ಯಾಕ್ಟ್ರಿಗೆ ಹೋದ್ರೆ ನಾವು ಫಸಲು ಏರಿದ್ರೆ ಟ್ಯಾಕ್ಟ್ರಿ ಮ್ಯಾಲಗಡೆ ಹುಡುಗು ಉಕ್ಡಿ ಎಲ್ಲ ಇರ್ತಾರೆ ಮೇಲೆ ನೋಡು ಮೇಲೆ ಹೋಗ್ತಿರ್ತೈತೆ ಅಂಥವೆಲ್ಲ ಇದು ಮಾಡಿ ಸರ್ ಅದಕ್ಕೋಸ್ಕರವಾಗಿ ನಮ್ಮ ಹೊಲ್ದಾಗ ಕಂಬನೇ ಬೇಡ ಅಂತ ನಾವು ಸ್ಟ್ರೈಕ್ ಮಾಡ್ತಾಯಿದ್ವಿ ನಾವು ಮುಂದೂ ಮಾಡ್ತೀವಿ ನ್ಯಾಯ ಹೋರಾಟ ಹ್ಞೂ ಹೋರಾಟ ಮಾಡ್ತೇವೆ ಏನು ನಿಮ್ಮ ಹೆಸರು ಸೂಳದಿ ಯಾವ ಡಿಸ್ಟಿಕ್ ವಿಜಯನಗರ ಜಿಲ್ಲೆ ಹುಡುಗಿ ತಾಲೂಕು ಸೂಳದಳ್ಳಿ ಕಂದಾಯ ಗ್ರಾಮದ ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ ಇದು ಒಂದು ಕಂಪ್ನಿ ವಿಂಡ್ ಪವರ್ ಅನ್ನೋ ಕಂಪ್ನಿ ಅದಕ್ಕೆ ಒಂದು ಪವರ್ ಸಪ್ಲೈ ಅದು ಕಂಬಗಳು ಆಗ್ತಾ ಹೋದ್ರೆ ಲೈನ್ ಆಗ್ತಾ ಹೋಗ್ತಾರೆ ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡದರೆ ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮಗಳೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೇ ಪ್ರತಿಯೊಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರದ್ದು ಯಾವುದೇ ಒಂದು ಪಿ ಒ ರೇಟು ಅಥವಾ ಆರ್ ಆರ್ ಒ ಡಬ್ಲ್ಯೂ ರೇಟು ಕೊಡ್ದಲೇ ಅವರು ಸರಿಯಾದ ಮಾರ್ಗದಲ್ಲಿ ಅವ್ರು ಯಾವುದೇ ರೈತರಿಗೆ ಅನುಕೂಲ ಮಾಡಿದರೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದಾರಂತ ಅಂತ ಎಲ್ಲ ರೈತರು ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ ಇದರ ಜೊತೆಗೆ ಅವರು ಹದಿನೈದು ಸಾವಿರ ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು ತಹಸೀಲ್ದಾರ್ ಕಚೇರಿಗೆ ಬಂದು ಮನವಿಯನ್ನು ನೀಡಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ ನಮ್ಮ ಹೆಸರು ರಮೇಶ್ ಅಂತೇಳಿ ಸೂಳ್ದು ಹೇಳಿದ್ರೆ ಏನು ನಿಮ್ಮ ಹೆಸರೇಣ್ಣ ನಮ್ಮ ಹೆಸರು ಬಸವರಾಜ್ ಅಂತೇಳಿ ನಮ್ಮದು ಕೂಡ್ಲಿ ತಾಲೂಕು ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಈಗ ನಮ್ಮ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಸೂಲ್ದಳ್ಳಿ ಭಾಗದಲ್ಲಿ ಅಲ್ಲಿ ಆಗಿ ಸೂಲ್ದಳ್ಳಿ ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಈ ವಿಂಡೋ ಫ್ಯಾನುಗಳು ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ಬೇರೆ ಕಡೆಗೆ ಬೇರೆ ಸ್ಟೇಟು ಅಥವಾ ಬೇರೆ ರಾಜ್ಯ ಬೇರೆ ಸಿ ಸಿಟಿಗಳಿಗೆ ಕರೆಂಟ್ ತಗೊಂಡು ಹೋಗುವಾಗ ತಗೊಂಡು ಹೋಗುವಾಗ ಏನು ಮಾಡ್ತಾಯಿದ್ದಾರೆ ಅವ್ರು ಸರಬರಾಜು ಮಾಡ್ಕೊಳಕ್ರೆ ಕಂಬುಗಳು ಹಾಕಿದ್ದಾರೆ ಕಂಬುಗಳು ಹಾಕೋಕ್ಕಾರೆ ಯಾವುದೇ ಒಂದು ಗುತ್ತಿಗೆದಾರರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಕಂಪ್ನಿ ಅವ್ರು ಯಾರು ಕಂಪ್ನಿಗೆ ಸಂಬಂಧಪಟ್ಟಂತ ಯಾರು ಬಂದು ನಮ್ಮ ರೈತರಲ್ಲಿ ಇದು ಕಂಪ್ನಿ ಪಿ ಒ ರೇಟ್ ಇಷ್ಟಿದೆ ಕಂಪ್ನಿ ಆರ್ ಓ ಡಬ್ಲ್ಯೂ ರೇಟ್ ಎಷ್ಟಿದೆ ಅಗ್ರಿಮೆಂಟ್ ಇಷ್ಟು ವರ್ಷಕ್ಕೆ ಇಷ್ಟು ರೂಪಾಯಿಗಳಿಗೆ ಮಾಡ್ಕೊಂತ ಇದ್ದೀವಿ ಇಂಥ ಯಾವ ಕಾಂಟ್ರಾಕ್ಟ್ ಆಗಲಿ ಕಂಪ್ನಿ ಎಮ್ ಡಿ ಆಗಲಿ ಯಾರೂ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿಲ್ಲ ರೈತರ ಹತ್ರ ಯಾರೋ ಸೂಲ್ದಹಳ್ಳಿಯಲ್ಲಿ ಅಥವಾ ಅಲ್ಲೇ ಮಧ್ಯವರ್ತಿಗಳು ಅಥವಾ ಸೂಲ್ದ ಅಲ್ಲೇ ಒಟ್ಟು ಯಾರಾದರೂ ಈ ಮಧ್ಯವರ್ತಿಗಳು ಬಂದು ರೈತರಿಗೆ ಈ ಥರ ನಾವು ಕಂಬ ಆಗ್ತಾ ಇದ್ದೇವೆ ಫಸ್ಟೇ ಇದು ಏ ಇಷ್ಟು ಎಷ್ಟು ರೇಟ್ ಇದೆ ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ ಆಮೇಲೆ ಇದು ದುಡ್ಡು ಓ ರೇಟ್ ಎಷ್ಟಿದೆ ಲೈನ್ ರೇಟ್ ಆರ್ ಓ ಡಬ್ಲ್ಯೂ ರೇಟ್ ಎಷ್ಟಿದೆ ನಾವು ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಮಾಡ್ಸಿ ಅಂತ ಇದ್ವಿ ಎಷ್ಟು ರೂಪಾಯಿಗೆ ಅಗ್ರಿಮೆಂಟ್ ಮಾಡ್ಸಿ ಅಂತ ಇದ್ವಿ ಅಂತ ಇದುವರೆಗಾದರೂ ಯಾವುದೇ ಒಂದು ಈಗ ಗುತ್ತಿಗೆದಾರರಾಗಲಿ ಕಂಪ್ನಿ ಎಮ್ ಡಿ ಆಗಲಿ ಕಂಪ್ನಿಗೆ ಸಂಬಂಧಪಟ್ಟವ್ರು ಯಾರು ಬಂದು ರೈತರ ಹತ್ರ ಡಿಸ್ಕಸ್ ಮಾಡಿಲ್ಲ ಇದು ನಾವು ಅದಕ್ಕಾಗಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಇದರ ಒಂದು ಮನವಿ ಪತ್ರ ಕೊಡ್ತಾಯಿದ್ವಿ ಯಾಕಂದರೆ ನಮ್ಮ ಸೂಲ್ದಳ್ಳಿ ಭಾಗದಲ್ಲಿ ಈ ಥರ ಕಂಪ್ನಿಯಲ್ಲಿ ನಮಗೆ ಕಂಪ್ನಿಯಿಂದ ಅನ್ಯಾಯ ಆಗತ್ತೆ ಬಂದು ಸರಿಪಡಿಸ್ರಿ ಸರಿಪಡಿಸಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಸುಮಾರು ರೈತರು ಬಂದು ಧರಣಿ ಮಾಡಿ ಇದು ನ್ಯಾಯ ಸಿಗುವವರೆಗೂ ನಾವು ಬಿಡೋದಿಲ್ಲ ಇದನ್ನ ಇಲ್ಲೇ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿ ಕುಂತ್ಕೊಂಡಿದ್ದನ್ನ ನ್ಯಾಯ ಪಡ್ಕಂತ ಯಾಕಂದರೆ ನಮ್ಮ ಸೂಲ್ದಳ್ಳಿ ಗ್ರಾಮದ ರೈತರಿಗೆ ಸುಮಾರು ಜನಗಳಿಗೆ ಅನ್ಯಾಯ ಆಗೈತೆ ಯಾರಿಗೂ ಕಂಪ್ನಿ ಪಿ ಓ ರೇಟ್ ಕೊಟ್ಟಿಲ್ಲ ಆರ್ ಒಡಬ್ಲ್ಯೂ ರೇಟ್ ಕೊಟ್ಟಿಲ್ಲ ಇದು ಮು ಇದು ರೇಟು ಅದು ಎಷ್ಟಿದೆ ಕಂಪ್ನಿ ಆರ್ ಒ ಡಬ್ಲ್ಯೂ ರೇಟ್ ಎಷ್ಟಿದೆ ಓ ರೇಟ್ ಕೊಟ್ಟು ಎಷ್ಟಿದೆ ಅಂತ ನಮಗೆ ಕೊಟ್ಟರೆ ಓಕೆ ಕೊಡಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಮೊದಲು ಇಲ್ಲಿ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಹತ್ರ ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಧರಣಿ ಮಾಡ್ತೀವಿ ದೊಡ್ಡ ಮಟ್ಟದಲ್ಲಿ ಧರಣಿ ಮಾಡ್ತೀವಿ